ಇಲ್ಲಿ ಕ್ಲಿಯರ್ ಬರ್ತದ್ರಿ.
ಹ್ಞೂ.
ಅವ್ರನ್ನ ತೋರಿಸ್ತೀನಿ. ನಮ್ಮ ಮುಖ ತೆಗಿಬೇಡ್ರಿ. ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ಇದು. ಒನ್ ಫಿಫ್ಟಿ ಥಿಕ್ನೆಸ್ ಬಂದು ಇದು ಕ್ವಾಲಿಟಿ ಇದು. ಫುಲ್ ಹೆವಿ ಸಿಲ್ಕ್ ಮಾರ್ಕ್ ಇರ್ತದೆ. ಏ, ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡ್ ಬರ್ತದೆ. ಗೋಲ್ಡ್ ಪ್ಯೂರ್ ಗೋಲ್ಡ್ ಜರಿ ಇದು ಬರ್ತದೆ ಇದು. ಕ್ವಾಲಿಟಿಯನ್ನು ಅಷ್ಟು ಕೈಯಾಗ ಹಿಡಿದ್ರೆ ನಿಮ್ಗೆ ಇದು ಅನಿಸ್ತದೆ. ಸುಮ್ಮ ಹಾಕಿ ಮುಂಚೆ ಆರ್ಡ್ರ್ ಕೊಟ್ರೆ ಅವ್ರು ಅಂಥೇಳಿ ಇವ್ರಿಗೆ ತರ್ಸಿನಿದು. ಅವ್ರು ನಾ ಏನು ಲಕ್ಷ್ಮಿಗೆ ಏರ್ಸಲ್ಲ ತೋರಿಸ್ರಿ ಅಂತಂದ್ರೆ ತೋರಿಸ್ಲಾಕತ್ತೀನಿ ನಾನು. ಯಾರು ಮುಂಚೆ ಬೇಕು ಇದೇ ಕಲರ್ ಅಂದ್ರೆ ಹೇಳಿ ನೇಯಿಸ್ಕೊಡೋದು ಅಷ್ಟೇ ಇದು. ಅಷ್ಟು ಕಾಸ್ಟ್ಲಿ ಇದು ಸೀರೆ.
ಲಕ್ಷ್ಮಿ ಅಂದ್ರೆ ದೇವ್ರಿಗೆ ರೀ.
ಎಷ್ಟು ಸೀರೆ ತೊಗೊಂಡಾರ ಅಷ್ಟು ಒಂದ್ರಕಿನ್ನ ಒಂದು ಚಂದ ಇದಾವೆ. ಪೋಸ್ಟ್ರ್ ಕ್ಯಾಟ್ಲಾಗ್ ಐಟಮ್ ಅದಾವೆಲ್ಲ. ಇವರೆಲ್ಲ ಸೀರೆಗಳದಂತ ಮೊದಲು ಎಲ್ಲ ಸೀರೆ ಅವ್ರದ್ದೇ ಅಂಗಡಿ ಅದ, ಎಲ್ಲ ತೊಗೋತಾರ ಅಂತಿರ್ಬೇಕು. ನಾ ಎಲ್ಲ ಮಾರಿಂದು ಉಳಿದು ಬಿಟ್ಟಿದ್ದು ಒಂದೊಂದು ಪೀಸ್ ಅಷ್ಟೇ ತೊಗೊಳೋದು. ಮೊದಲು ನಮಗೆ ಕಸ್ಟಮರ್ ಮುಖ್ಯ ಆಗಿರ್ತಾರೆ, ಆಮೇಲೆ ನಾವು ಈ ಥರ ಪೋಸ್ಟ್ರ್ ಅದು. ಹ್ಞೂ ಡಿಸೈನ್ ಎಷ್ಟು ಚಂದ. ಇದಕ್ಕೆ ಬ್ಲೌಸ್ ಫುಲ್ ಎಷ್ಟು ಮೈಯಾಗ ಎಷ್ಟು ತಣ್ಣಗೆ ಅನ್ಸ್ಲಾಕತ್ತದ ಆ ಥರ ಹೊಯ್ಕೊಂಡಾಗ. ಇದು ವರ್ಕ್ ನೋಡಿದ್ರೆ ಒಂಥರ ಎಷ್ಟು ಚಂದ ಸಿಂಪಲ್ ವರ್ಕ್ ಅದ. ಇದ್ರ ಬ್ಲೌಸ್ ಇದು ಇದಕ್ಕೆ ಪ್ಲೇನ್ ಕೊಟ್ಟಾನ. ಸೇಮ್ ಸಿಲ್ಕ್ ಏನು ದೇವಿ ಸಿಲ್ಕ್ ಟೈಪ್ ಬ್ಲೌಸ್ ಬಂದದ. ನೀವು ಬ್ಲೌಸ್ ಪ್ಲೇನ್ ಆರಾಮ್ ಹೊಲಿಸ್ಬೋದು. ಈ ಥರ.
ಹ್ಞೂ ಹ್ಞೂ.
ಇನ್ನೇ ಗಂಟು ಬಿಚ್ಚಿ ಬಂದಾರ ಫಸ್ಟಿಗೆ ಇವ್ರು ಆರ್ಸ್ಕೊಂಡಾರ ಎಲ್ಲ. ಆದ್ರೆ ಡಬಲ್ ಡಬಲ್ ತರ್ಸಿದ್ ನಾನು. ಈ ಕಲರ್ ಅದೇ ಕಲರ್ ಬೇಕಂದ್ರೆ ನಿಮಗೆ ಸಿಗ್ತದೆ. ಸುಭಾಷ್ ಕಂಪ್ನಿಯು ಎಷ್ಟು ಸಾಫ್ಟ್ ಅಂದ್ರೆ ಅಷ್ಟು ಸಾಫ್ಟ್ ಅದು ಬಟ್ಟೆ. ಹಿಂಗೆ ಡಿಸೈನ್ ಬರ್ತದ, ಅಷ್ಟು ಸಾಫ್ಟ್. ಇದ್ರ ಬ್ಲೌಸ್ ಹಿಂಗೆ ಪ್ಲೇನ್ ಬರ್ತದೆ. ಅಪೋಸಿಟ್ ಬ್ಲೌಸ್ ಈ ಗೋಟ್ ಬಂದದಲ್ಲ, ಅದಕ್ಕೆ ಅಷ್ಟು ಅಪೋಸಿಟ್ ಬ್ಲೌಸ್. ಹ್ಞೂ
ಪರ್ಪಲ್ ಮುಗೀತು.
ಇಷ್ಟು ಕಾಂಚೀಪುರಂ ಸಾರಿ ಕ ಪ್ಯೂರ್ ಸಿಲ್ಕ ಒಟ್ಟ ಮಿಕ್ಸ್ ಇದ್ದ ಅಲ್ಲಿದು ಪೂರ್ತಿ ಪ್ಯೂರ್ ಸಿಲ್ಕ್ ಅದಿದು. ಈ ಥರ ಹಿಡಿದು ತೋರಿಸ್ತೀನಿ. ಅವ್ರು ಏರ್ಸಕ್ಕೆ ತೊಗೊಂಡಾರ. ಇಷ್ಟು ನೋಡಿದ್ರೆ ಇಷ್ಟು ಇದು ಆಗ್ತದೆ. ಇದಕ್ಕೆ ಪಲ್ಲು ಹಿಂಗೆ ಸೀರೆ ಹಿಡಿದು ನೋಡೋಕ್ಕೆ ಒಂಥರ ಅಷ್ಟು ಮನ್ಸಿಗೆ ಸಮಾಧಾನ ಅನಿಸ್ತದೆ ಈ ಸೀರೆ ನೋಡಿದ್ರೆ. ಪ್ಯೂರ್ ಸಿಲ್ಕ್ ಇದು. ಗಳಿಗೆ ಹಾಕಂದ್ರೆ ಅದೊಂದು. ಇದು ಪ್ಯೂ ಸಾಫ್ಟ್ ಸಿಲ್ಕ್ ರೇಷ್ಮೆ. ಇದು pure silk, soft silk. Colour ಇಷ್ಟು ಅವರು ಕಲರ್ ಅವ್ರು ನೋಡಿ ತೊಗೊಂಡ್ರೆ ಅಷ್ಟು ಚಂದ. ಗೋಲ್ಡ್ ಕಲರ್, ರೆಡ್ ಬಾರ್ಡ್ರ್, ಮೀನಾ ವರ್ಕ್ ಅದ, ಅಷ್ಟು ಚಂದ ಅನಿಸ್ತದ ನೋಡ್ಲಾಕ. ಇದಕ್ಕೆ ಬ್ಲೌಸ್ ರೆಡ್ ಬಂದದ ಈ ಥರ.
ಏನು ಕೊಡಿ. ಅದೇ ಹಾಕೊಳ್ಳಿಕ್ಕಿ ಬ್ಲೌಸ್ ಎಲ್ಲ ಇದು ಆಗ್ಯದಲ್ಲ.
ಈ ಥರ ಹ್ಞೂ ನೋಡಕ್ಕೆ ಅಷ್ಟು ಗ್ರ್ಯಾಂಡ, ಫಂಕ್ಷನ್ಗಳಿಗೆ ಅದು ಅಷ್ಟು ಲುಕ್ ಅನ್ನಿಸ್ತದೆ ಫಂಕ್ಷನ್ಗಳಿಗೆ. ಇದು ಏರ್ಸಲ್ಲದ, ಅದಕ್ಕೆ ಹಿಂಗೆ ಗಳಿಗೆ ಉಚ್ಚಿ ತೋರ್ಸಕತ್ತೀನಿ ಅವ್ರಿಗೆ. ಮತ್ತೆ ಗಳಿಗೆ ಹಾಕಿ ಕೊಡ್ತೀನಿ. ಇಷ್ಟು ಹೆವಿ ಕ್ವಾಲಿಟಿ ತೊಗೊಂಬಂದೀನಿ ಎಲ್ಲ ರೇಷ್ಮೆ ಸೀರೆ. ದಿನಾಲು ಎರಡೆರಡು ಉಚ್ಚಿ ತೋರಿಸ್ತೀನಿ, ಪೂರ್ತಿ ಹಾಕ್ಲಕ್ಕಾಗಲ್ಲ. ಒಂದು ನಾಲ್ಕು ನಾಲ್ಕು ಸೀರೆ ಅಷ್ಟೇ ತೋರಿಸ್ತೀನಿ. ಫುಲ್ ಹೆವಿ ಕ್ವಾಲಿಟಿ ಅದಾವೆ. ಈ ಸಲ ಹಬ್ಬಕ್ಕೆ ತಂದಿದ್ದೀವಿ ಎಲ್ಲ ದೀಪಾವಳಿಗೆ. ಸಾದಾ ಮಾತ್ರ ಇಲ್ಲ.
ಈ ಹಬ್ಬಕ್ಕೆ ಮಗಳು.
Pure silk one fifty thickness sari, ರೇಷ್ಮೆ, ಫುಲ್ ರಿಚ್ ಪಲ್ಲು ಬಂದದ. ಇವು ಒಂದೊಂದು ಸಿಂಗಲ್ ಸಿಂಗಲ್ ಕಲರ್ ಒಂದೊಂದು ಪೀಸ್ ತಂದೇನಿ. ಇವ್ರು ತೊಗೊಂಡಾರ, ಅದಕ್ಕೆ ಈಗ ಮತ್ತೆ ಬೇಕಂದ್ರೆ ಅಷ್ಟೇ ನಾನು ತರಿಸ್ಕೊಡೋದು. ಇದು ತೋರಿಸ್ಲಾಗಿದೆ ನೋಡಿ. ಫುಲ್ ಹೆವಿ ಕ್ವಾಲಿಟಿ ಅದು. ಗೋಲ್ಡ್ ಜರಿ ಬುಟ್ಟ, ಬಾರ್ಡ್ರ್. ಒಟ್ಟು ನೀವು ಏನು ಇದು ರೇಷ್ಮೆ ಒಂದು ಎಳೆ ತೊಗೊಂಡು ನೀವು ಚೆಕ್ ಮಾಡ್ಕೋಬೋದು. ಇದು ಸಿಲ್ಕ್ ಮಾರ್ಕ್ ಅದ ಎಲ್ಲ ಈ ಥರ ಬರ್ತದೆ. ಇದು ಬ್ಲೌಸ್ ಬರ್ತದೆ. ಇದು ತೊಗೊಂಡಾರ ಒಂದೇ ಪೀಸ.
ಅಕ್ಕ, ಬೇರೆ ಸೈಜ್ ಕೊಡಿ ಇದು.
ನಿಮಗೆ ಬೇಕು ಅದಂದ್ರೆ ಮತ್ತೆ ಇದೇ ಥರ ತರಿಸ್ಕೊಡ್ತೀವಿ ನಾವು.
ಇದು ಬರಲ್ಲ.
ಮೊನ್ನೆ ಒಂದೊಂದು ಪೀಸ್ ಸಿಂಗಲ್ ತೊಗೊಂಡಿದ್ದು.
ಬರ್ಲತ್ತ.
ಇದು ಪ್ಯೂರ್ ಸಿಲ್ಕದ್ದು ಕ್ವಾಲಿಟಿನೇ ಗೊತ್ತಾಗ್ಬಿಡ್ತದೆ, ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ.
ಅವು ಕೊಡು ಆಂಟಿ.
ಹ್ಞೂ
ಹಾಕೊಂಡು ನೋಡ್ತೀನಿ.
ಪೂರ್ತಿ ಪ್ಯೂರ್ ಸಿಲ್ಕ್ ಇದು. ಒನ್ ಫಿಫ್ಟಿ ಥಿಕ್ನೆಸ್ ಇದು. ಕ್ವಾಲಿಟಿ ಹೆವಿ ಕ್ವಾಲಿಟಿ ಇದು. ಒಟ್ಟು ಹಿಂಗೆ ಸಾದಾ ಅದು ಅಲ್ಲ, ನಾವು ಒಟ್ಟು ಸಾದಾ ಥರ ಅಲ್ಲ, ಮೈಸೂರು ಸಿಲ್ಕ್ ಇದು. ಇದು ಬ್ಲೌಸ್, ಇದಕ್ಕೆ ಅಪೋಸಿಟ್ ಈ ಥರ ಬ್ಲೌಸ್ ಬರ್ತದೆ. ಇದ್ರಾಗ ಬೇಕಂದ್ರೆ ನಿಮ್ಮ ಬುಟ್ಟ ಬೇಡ, ಬುಟ್ಟ ಇಲ್ಲಾರ್ದು ಜರಿ ಇದ್ದಿದ್ದಷ್ಟೇ ಬೇಕಂದ್ರೂ ಸಿಗ್ತಾವೆ. ಈ ಥರ ಬ್ಲೌಸ್ ಫುಲ್ ಪ್ಯೂರ್ ಸಿಲ್ಕ್ ಅದು ಇದು. ಒಟ್ಟ ಒಂದು ಎಳೆ ಏನು ಮಿಕ್ಸ್ ಇರಲ್ಲ.
ನೋಡಿ ಚಾಕ.
ಏನಿದು ಸೀರೆ ಬಂಗಾರ ಇದ್ದಂಗೆ ಇದು.